Hi friends, welcome to Manfish Farm. So ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂತ ಹೇಳಿದರೆ, ನಮ್ಮ ಫ್ಯಾನ್ಸಿ ಗೋಲ್ಡ್ ಫಿಶ್ ಇದೆಯಲ್ಲ, ಸೊ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಹೇಗೆ ನಾವು ಸಾಕಬೇಕು ಅಂತ ಹೇಳಿ ಅದರ ಬಗ್ಗೆಗಿನ ಪೂರ್ತಿಯಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಈಗ ನೀವು ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಸಾಕ್ತಿದ್ರೆ ಅಥವಾ ಇನ್ನು ಮುಂದೆ ಸಾಕಬೇಕು ಅಂತ ಇದ್ದರೆ, ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಇದನ್ನು ಈ ಗೋಲ್ಡ್ ಫಿಶನ್ನು ಉಂಟಲ್ವಾ, ಸೊ ಗೋಲ್ಡ್ ಫಿಶನ್ನು 1200 ವರ್ಷಗಳ ಹಿಂದೆ, ಓಕೆನಾ, 1200 ವರ್ಷಗಳ ಹಿಂದೆಯೇ ಸಾಕ್ತಿದ್ರಂತೆ. ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶಿಂದ ಒಂದು ಹಣ ಬರುತ್ತೆ, ಅಂದರೆ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಅವರ ನಂಬಿಕೆ, ಓಕೆನಾ? ಸೊ ಅದಕ್ಕಾಗಿ 1200 ವರ್ಷಗಳ ಹಿಂದೆಯೇ ಇದನ್ನು ಬ್ರೀಡ್ ಮಾಡಿ, ಅಂದರೆ ಇದನ್ನು ಬ್ರೀಡಿಂಗ್ ಮಾಡಿ ಸೊ ಸಾಕ್ತಿದ್ರು, ಓಕೆನಾ? ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರಲ್ವ, ಸೊ ರಾಜ ಮಹಾರಾಜರು, ಸೊ ಅವರು ಈ ಅಲಂಕಾರಕ್ಕಾಗಿ ಅಥವಾ ಇದಕ್ಕೆ ಒಂದು ಅವರ ಘನತೆಗೆ, ಸೊ ಹಾಗೆ ಘನತೆ ಒಂದು ಯಾವುದು ಫಿಶ್ ಟ್ಯಾಂಕ್ ಇದ್ದರೆ ಒಂದು ಹೆಚ್ಚಿನ ಗೌರವ ಅಲ್ವಾ. ಸೊ ಹಾಗಾಗಿ ಅವರು ಅಂದರೆ ಅವರ ಮನೆ ಮುಂದ್ಗಡೆ ಎಲ್ಲ ಇಡ್ತಿದ್ರು, ಓಕೆನಾ? ಸೊ ಹಣ ಬರುತ್ತೆ, ಇನ್ನೂ ಜಾಸ್ತಿ ಜಾಸ್ತಿ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಸೊ 1200 ವರ್ಷಗಳ ಹಿಂದೆಯೇ ಈ ಗೋಲ್ಡ್ ಫಿಶನ್ನು ಸಾಕ್ತಾಯಿದ್ರು, ಓಕೆನಾ? ಸೊ ಆವಾಗ ಅಂದರೆ 1000 ವರ್ಷಗಳ ಹಿಂದೆ ಏನು ಗೊತ್ತುಂಟ, ಈ ನಾರ್ಮಲ್ ಆದ ಗೋಲ್ಡ್ ಫಿಶ್ ಮಾತ್ರ ಇತ್ತು. ಈಗ ನೋಡಿದರೆ ಈಗ ತುಂಬ ಬಗೆಯ ಗೋಲ್ಡ್ ಫಿಶ್ ಇದೆ. ಅದರ ಆ್ಯಕ್ಚುಲಿ ಹೇಳಿದರೆ ಅದರ ಹೆಸರು ನೆನಪಿಡುವುದೇ ತುಂಬ ಕಷ್ಟ, ಯಾಕಂತ ಹೇಳಿದರೆ ಅಷ್ಟು ಬಗೆಯ ಗೋಲ್ಡ್ ಫಿಶ್ ಉಂಟು, ಓಕೆನಾ? ಸೊ ಮುಂಚೆ ಅಂದರೆ ಮುಂಚಿನ ಕಾಲದಲ್ಲಿ ಅಂದರೆ 1200 ವರ್ಷಗಳ ಹಿಂದೆಯೇ ಈ ಗೋಲ್ಡ್ ಫಿಶ್ ಇತ್ತು. ಬಟ್ ಏನು ಗೊತ್ತುಂಟ, ಅದು ನಾರ್ಮಲ್ ಆಗಿತ್ತು. ನಾರ್ಮಲ್ ಈಗ ನಮಗೆ ಶಾಪಲ್ಲಿ ಸಿಗ್ತದಲ್ವ, ಈಗ ಕಡಿಮೆ ಬೆಲೆಗೆ ನಾವು ಫೀಡಿಂಗ್ ಆಗಿ ಉಪಯೋಗ ಮಾಡ್ತೇವಲ್ವ ಈ ನಾರ್ಮಲ್ ಗೋಲ್ಡ್ ಫಿಶ್ ಅಲ್ವಾ. ಸೊ ನಾರ್ಮಲ್ ಗೋಲ್ಡ್ ಫಿಶ್ ಮಾತ್ರ ಇತ್ತು ಆಗ. ಈಗಿನ ಥರ ವೆರೈಟಿ ವೆರೈಟಿ ಗೋಲ್ಡ್ ಫಿಶಲ್ಲಿ ಇಲ್ಲ. ಅಂದರೆ ಈಗ ವೆರೈಟಿ ವೆರೈಟಿ ಗೋಲ್ಡ್ ಫಿಶ್ ಅಂತ ಹೇಳಿದರೆ ಅದನ್ನು ನಾವು ವೆರೈಟಿಯಾಗಿ ಇದು ಮಾಡ್ತೇವೆ. ನಾವು ಅದಕ್ಕೆ ಏನು ಇಂಜೆಕ್ಷನ್ ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ನಾವು ನಮಗೆ ಬೇಕಾದ ರೀತಿ ಅದಕ್ಕೆ ಕಲರ್ಸನ್ನು ಇದು ಮಾಡಿ, ಅಂದರೆ ಫಿಶ್ಶಿನ ಜೆನೆಟಿವನ್ನು ಇದು ಮಾಡಿ ಟೆಸ್ಟ್ ಮಾಡಿ, ಸೊ ಅದಕ್ಕೆ ಯಾವ ಕಲರ್ ಇದಾಗತ್ತೆ ಅಂದರೆ ಸೇರ್ತದೆ, ಹೊಂದಾಣಿಕೆ ಆಗತ್ತೆ ಅಂತ ಹೇಳಿ ರಿಸರ್ಚ್ ಮಾಡಿ, ಸೊ ಆ ನಂತರ ಅದಕ್ಕೆ ಕಲರ್ ಕಲರ್ ಬೇರೆ ಬೇರೆ ಕಲರನ್ನು ಸಿಂಪಡಣೆ ಮಾಡಿ, ಸೊ ಅದರಿಂದ ಇದು ಮಾಡಿ ಗೋಲ್ಡ್ ಫಿಶನ್ನು ಬ್ರೀಡ್ ಮಾಡಿ, ಆನಂತರ ಒಂದು ಒಳ್ಳೆಯ ಒಂದು ಅಂದರೆ ಇದು ನಮ್ಮ ಇಂಪಾರ್ಟೆಂಟ್ ಗೋಲ್ಡ್ ಫಿಶ್ ಹೇಳ್ತೇವಲ್ಲ, ಸೊ ಅದು ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಕ್ರಿಯೇಟ್ ಮಾಡ್ತಾರೆ, ಓಕೆನಾ?
ಸೊ ಸ್ನೇಹಿತರೆ, ಈಗ ಈ ಗೋಲ್ಡ್ ಫಿಶ್ ಇದೆಯಲ್ಲ, ಅಂದರೆ ಅಕ್ವೇರಿಯಂನ ಎಲ್ಲ ಫಿಶ್ಗಿಂತಲೂ ಚಂದವಾಗಿರುವಂಥ ಫಿಶ್ ಅಂದರೆ ಗೋಲ್ಡ್ ಫಿಶ್, ಓಕೆನಾ? ಸೊ ಈ ಗೋಲ್ಡ್ ಫಿಶ್ ಎಷ್ಟು ಚೆಂದ ಉಂಟಾ ಅಷ್ಟು ಒಂದು ಅದಕ್ಕೆ ಡಿಸೀಸ್ ಬರೋದು ಜಾಸ್ತಿ. ಅಂದರೆ ಬೇರೆ ಯಾವುದೇ ಒಂದು ಫಿಶ್ಶಿಗಿಂತ, ಬೇರೆ ಯಾವುದೇ ಒಂದು ಫಿಶ್ಶಿಗೆ ಡಿಸೀಸ್ ಬರೋದು ಎಷ್ಟೊಂದು ಕಡಿಮೆ ಇದೆಯೋ, ಸೊ ಇದಕ್ಕೆ ಮಾತ್ರ ಉಂಟಲ್ಲ ಬಹಳ ಬೇಗನೆ ಒಂದು ಡಿಸೀಸ್ ಬರುತ್ತೆ, ಓಕೆನಾ? ಸೊ ಸ್ವಲ್ಪ ಇದಾದರೂ ಸಾಕು, ಅಥವಾ ಗಾಯವೇ ಆಗಬೇಕಂತೇಳಿ ಏನಿಲ್ಲ. ಸೊ ಸ್ವಲ್ಪ ಏನಾದರೂ ನೀರಲ್ಲಿ ಅಥವಾ ನೀವು ಹಾಕಿರುವಂಥ ಫಿಲ್ಟರಲ್ಲಿ ಅಥವಾ ಇನ್ನೇನಾದರೂ ಒಂದು ಸಮಸ್ಯೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಡಿಸೀಸ್ ಬಂದು ಬೇಗನೆ ಡೆತ್ ಆಗ್ತದೆ, ಓಕೆನಾ? ಸೊ ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶಿನ ಸ್ಕಿನ್ ಉಂಟಲ್ವಾ, ಸೊ ಗೋಲ್ಡ್ ಫಿಶಿನ ಸ್ಕಿನ್ ಬಹಳ ಒಂದು ಸ್ಮೂತ್, ಓಕೆನಾ? ಅಂದರೆ ಫಿಶಿನ ಸ್ಕಿನ್ನೇ ಸ್ಮೂತ್, ಓಕೆ, ಫಿಶಿನ ಸ್ಕಿನ್ನೇ ಸ್ಮೂತಾಗಿರ್ತದೆ. ಆದರೆ ಅದಕ್ಕಿಂತಲೂ ಬಹಳ ಒಂದು ಮೃದು ಅಂತ ಈ ಗೋಲ್ಡ್ ಫಿಶಿನ ಸ್ಕಿನ್ ಇರುತ್ತೆ, ಓಕೆನಾ? ಸೊ ಆ ನಂತರ ಈ ಗೋಲ್ಡ್ ಫಿಶಿನ ಕೆಲವು ಸಿಸ್ಟಮ್ಸ್ ಎಲ್ಲ ಚೇಂಜ್ ಇರುತ್ತೆ. ಅಂದರೆ ಬೇರೆ ಫಿಶಲ್ಲಿ ಸ್ವಲ್ಪ ಹ್ಯುಮಿಡಿಟಿ ಪವರ್ ಜಾಸ್ತಿ ಇರುತ್ತೆ. ಸೊ ಈ ಗೋಲ್ಡ್ ಫಿಶಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಓಕೆನಾ? ಜಾಸ್ತಿ ಏನಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಮತ್ತೆ ಏನಂತ ಹೇಳಿದ್ರೆ ಇದರ ಬಿಹೇವಿಯರ್ ಅಂದರೆ ಇದರ ವರ್ತನೆ ಸ್ವಲ್ಪ ಚೇಂಜಸ್, ಅಂದರೆ ಫುಡ್ ತಿನ್ನೋದಾಗಲಿ ಅಥವಾ ಈಜೋದಾಗಲಿ, ಸೊ ಇದೆಲ್ಲ ಒಂದು ಚೇಂಜಸ್ ಆಗಿರ್ತದೆ, ಓಕೆನಾ? ಸೊ ಮುಖ್ಯವಾಗಿ ಡಿಸೀಸ್ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ ಇದಕ್ಕೆ ಫುಡ್ಡಲ್ಲಿ ಡಿಸೀಸ್ ಬರೋದು ಜಾಸ್ತಿ, ಓಕೆನಾ? ಯಾಕಂತ ಹೇಳಿದರೆ ಇದಕ್ಕೆ ಈ ಗೋಲ್ಡ್ ಫಿಶಿಗೆ ಫುಡ್ಡನ್ನು ಎಷ್ಟು ಒಂದು ಲಿಮಿಟಾಗಿ ತಿನ್ನಬೇಕು ಅಂತೇಳಿ ಗೊತ್ತಿಲ್ಲ ಅದಕ್ಕೆ. ಅದು ನೀವು ಎಷ್ಟು ಹಾಕಿದರೂ ಕೂಡ ತಿಂತಾನೆ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಗೋಲ್ಡ್ ಫಿಶನ್ನು ಸಾಕುವಾಗ ಒಂದು ಆದಷ್ಟು ಒಂದು ಮೇಂಟೈನ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ, ಓಕೆನಾ? ಸೊ ಈ ಗೋಲ್ಡ್ ಫಿಶಿಗೆ ದಯವಿಟ್ಟು ಯಾವುದೇ ಒಂದು ಲೋ ಕ್ವಾಲಿಟಿಯ ನೀರನ್ನು ಕೊಡಬೇಡಿ, ಓಕೆನಾ? ಯಾಕಂತ ಹೇಳಿದ್ರೆ ಇದು ವೇಸ್ಟ್ ಪ್ರೊಡ್ಯೂಸ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ಇದಕ್ಕೆ ಒಂದು ಹೈ ಕ್ವಾಲಿಟಿಯ ಒಂದು ಫಿಲ್ಟ್ರೇಷನ್ ಸಿಸ್ಟಮನ್ನು ಕೊಡೋದು ಒಂದು ಬಹಳ ಒಂದು ಮುಖ್ಯವಾಗಿರುತ್ತೆ, ಓಕೆನಾ? ಸೊ ದಯವಿಟ್ಟು ನೀವು ಇದಕ್ಕೆ ಒಂದು ನೀರು ಚೇಂಜ್ ಮಾಡುವಾಗಲೂ ಕೂಡ ಒಂದು 2 ದಿವಸಕ್ಕೆ ಒಂದು 3 ದಿವಸಕ್ಕೆ ಒಂದು ಸಾರಿ ಒಂದು ನೀರು ಚೇಂಜ್ ಮಾಡ್ತೀರಲ್ವಾ? ಸೊ ನೀರು ಚೇಂಜ್ ಮಾಡುವಾಗ ಆದಷ್ಟು ಅಡಿಯಿಂದ ತಳಭಾಗದಿಂದ ಕೆಳಗಿನ ಭಾಗದಿಂದ ನೀರು ತೆಗೆದರೆ ಮಾತ್ರ ಈ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಯಾಕಂದರೆ ಗೊತ್ತಾಯ್ತಾ? ಸೊ ಮೇಲ್ಭಾಗದಿಂದ ನೀರು ತೆಗೆದರೆ ಏನು ಪ್ರಯೋಜನ ಇಲ್ಲ, ಅದು ಒಂದು ನಿಮ್ಮ ನೆಮ್ಮದಿಗೋಸ್ಕರ ಅಷ್ಟೇ ಹೊರತು ತಳಭಾಗದಿಂದ ಅಂದರೆ ವೇಸ್ಟ್ ಎಲ್ಲ ಹೋಗಿ ನಿಲ್ಲೋದು ತಳಭಾಗದಲ್ಲಿ ಅಲ್ವಾ? ಸೊ ತಳಭಾಗದಿಂದ ಅಂದರೆ ಕೆಳಗಿನ ಭಾಗದಿಂದ ನೀರನ್ನು ತೆಗೆದಾಗ ಮಾತ್ರ ಈ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ, ಓಕೆನಾ? ಸರ್, ಈ ಫ್ಯಾನ್ಸಿ ಗೋಲ್ಡ್ ಫಿಶ್ನ ಬಗ್ಗೆ ಹೇಳೋದಾದರೆ, ಸೊ ಈ ಫ್ಯಾನ್ಸಿ ಗೋಲ್ಡ್ ಫಿಶ್ ಉಂಟಲ್ವಾ, ಫ್ಯಾನ್ಸಿ ಗೋಲ್ಡ್ ಫಿಶ್ ಹೆಚ್ಚಾಗಿ ಅದನ್ನು ಬ್ರೀಡ್ ಮಾಡುವಂಥದ್ದು ಅಂದರೆ ಥೈಲ್ಯಾಂಡಲ್ಲಿ, ಓಕೆನಾ? ಸೊ ಹೆಚ್ಚಾಗಿ ಇದನ್ನು ಬ್ರೀಡ್ ಮಾಡುವಂಥದ್ದು ಥೈಲ್ಯಾಂಡ್ ಕಂಟ್ರಿಯಲ್ಲಿ, ಓಕೆನಾ? ಈಗ ಎಲ್ಲ ಕಡೆ ಬ್ರೀಡ್ ಮಾಡ್ತಾರೆ. ಅಂದರೆ ಮುಂಚೆ ಮೊದಲಿಗೆ ಅಂದರೆ ಎಲ್ಲ ಸೌಲಭ್ಯ ಇದ್ದದ್ದು ಈ ಥೈಲ್ಯಾಂಡ್ ಕಂಟ್ರಿಯಲ್ಲಿ, ಓಕೆನಾ? ಸೊ ಇದಕ್ಕೆ ಸೊ ಇದಕ್ಕೆ ಅವರು ಅಂದರೆ ಅವರೇ ರೆಡಿ ಮಾಡಿ ಇರುವಂಥ ಫುಡ್, ಓಕೆನಾ? ಸೊ ಅದನ್ನು ಬೇರೆ ಅಂದರೆ ನಮ್ಮದು ಈಗ ಅಂಗಡಿಯಲ್ಲಿ ಸಿಗ್ತದಲ್ಲ, ಈಗ ಫಿಶ್ ಶಾಪಲ್ಲಿ ಸಿಗ್ತದಲ್ವ ಫುಡ್, ಸೊ ಆ ಪೆಲೆಟನ್ನೆಲ್ಲ ಹಾಕೋದಿಲ್ಲ ಈ ಫ್ಯಾನ್ಸಿ ಗೋಲ್ಡ್ ಫಿಶ್ಶಿಗೆ, ಓಕೆನಾ? ಯಾಕಂತ ಹೇಳಿದ್ರೆ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಬಹಳ ಒಂದು ಕೇರ್ಫುಲ್ಲಾಗಿ ನೋಡ್ತಾರೆ. ಅಂದರೆ ಅದು ಒಳ್ಳೆಯ ರೇಟಿಗೆ ಒಳ್ಳೆಯ ಬೆಲೆಗೆ ಹೋಗುವಂಥ ಫಿಶ್ ಅದು, ಓಕೆನಾ? ಈ ನಾರ್ಮಲ್ ಗೋಲ್ಡ್ ಫಿಶ್ಗಿಂತ ಈ ಫ್ಯಾನ್ಸಿ ಗೋಲ್ಡ್ ಫಿಶ್ ಉಂಟಲ್ಲ, ಅದರ ಒಂದು ಮೂರು ಭಾಗ ಜಾಸ್ತಿ ರೇಟಿಗೆ ಹೋಗ್ತದೆ, 3-4 ಭಾಗ ಜಾಸ್ತಿ ರೇಟಿಗೆ ಹೋಗ್ತದೆ, ಓಕೆನಾ? ಸೊ ಹಾಗಾಗಿ ಇದನ್ನು ಈ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಬಹಳ ಒಂದು ಕೇರ್ಫುಲ್ಲಾಗಿ ನೋಡ್ತಾರೆ. ಸೊ ಹಾಗಾಗಿ ಹೊರಗಿನ ಇದು ನೋಡೋದಿಲ್ಲ, ಅಂದರೆ ಹೊರಗಿನ ಫುಡ್ಡನ್ನು ಇಂಪೋರ್ಟ್ ಮಾಡೋದಿಲ್ಲ, ಓಕೆನಾ? ಅವರೇ ಒಂದು ಫುಡ್ಡನ್ನು ರೆಡಿ ಮಾಡಿ ಸೊ ಅದಕ್ಕೆ ಹಾಕ್ತಾರೆ. ಸೊ ಆವಾಗ ಮಾತ್ರ ಅದು ಹೆಲ್ದಿಯಾಗಿರ್ತದೆ, ಇರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಅದನ್ನು ಕೂಡ ನಾನು ಯಾವ ರೀತಿಯ ಫುಡ್ಡನ್ನು ಮಾಡ್ತಾರೆ, ಯಾವ ರೀತಿಯ ಫುಡ್ಡನ್ನು ಹಾಕಬೇಕಂತೇಳಿ ಅದನ್ನು ಕೂಡ ಹೇಳ್ತೇನೆ, ಓಕೆನಾ? ಸೊ ಮತ್ತೊಂದು ಈಗ ಹೆಚ್ಚಿನವರು ಕೇಳುವಂಥ ಕ್ವಶನ್ ಏನು ಗೊತ್ತುಂಟಾ, ಈಗ ಸರಿ ನಮ್ಮ ಮನೆಯಲ್ಲಿ ಗೋಲ್ಡ್ ಫಿಶ್ಶೇ ಬದುಕೋದಿಲ್ಲ, ಈ ಫ್ಯಾನ್ಸಿ ಗೋಲ್ಡ್ ಫಿಶ್ ಬದುಕೋದ ಅಂದರೆ, ಈಗ ನೋಡಿ, ಈಗ ನಮ್ಮ ಊರಿನ ಹಸು ಮತ್ತು ಇದು ಹೇಳ್ತೇವಲ್ಲ ಜರ್ಸಿ ಹಸು, ಸೊ ಅಲ್ವಾ? ಸೊ ಆ ಜರ್ಸಿ ಹಸುವಿಗೆ ಡಿಸೀಸ್ ಬರೋದು ಜಾಸ್ತಿ. ಈ ಅಂದರೆ ನಮ್ಮದು ದೇಸಿ ಅಂದರೆ ನಮ್ಮ ಊರಿನ ಹಸುವಿಗೆ ಒಂದು ಡಿಸೀಸ್ ರೋಗ ಏನಾದರೂ ಬರೋದು ಕಡಿಮೆ ಅಲ್ವಾ? ಸೊ ಏನಾದರೂ ಒಂದು ತಾಗಿದ್ರೂ ಕೂಡ ಅದು ಬೇಗನೆ ಒಂದು ನಿವಾರಣೆ ಆಗ್ತದೆ, ಏನು ತೊಂದರೆ ಇಲ್ಲ. ಆದರೆ ಈ ಜರ್ಸಿ ಅಂದರೆ ಒಂದು ಹೈಬ್ರಿಡ್ ಇದಕ್ಕೆ ದನಕ್ಕೆ ಒಂದು ಸ್ವಲ್ಪ ಏನಾದರೂ ತಾಗಿದ್ರು ಕೂಡ ಅದು ಜಾಸ್ತಿ ಬೇಗನೆ, ಬಹಳ ಬೇಗನೆ ಒಂದು ಜಾಸ್ತಿ ಆಗುತ್ತೆ. ಯಾಕಂತ ಹೇಳಿದರೆ ಅದರ ಸ್ಕಿನ್ ಆಗಿ, ಅದರ ಬಾಡಿ ಶೇಪ್, ಬಾಡಿ ಟೈಪ್ ಆಗಿ ಅಲ್ವಾ? ಸೊ ಹಾಗೆಯೇ ಈ ಫಿಶಲ್ಲಿ ಕೂಡ ಈ ಗೋಲ್ಡ್ ಫಿಶ್ ಉಂಟಲ್ವಾ, ಗೋಲ್ಡ್ ಫಿಶ್ಶಿಗೆ ಸ್ವಲ್ಪ ಏನಾದರೂ ಇದಾದರೆ ಅಷ್ಟೊಂದು ಇದಾಗುವುದಿಲ್ಲ, ಅಂದರೆ ಅಷ್ಟೊಂದು ಸ್ವಲ್ಪ ಬದುಕ್ತದೆ. ಆದರೆ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ತುಂಬಾ ಕೇರ್ಫುಲ್ಲಾಗಿ ನೋಡಬೇಕಾಗ್ತದೆ, ಆಯಿತಾ? ಸೊ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ನೀವು ಎಷ್ಟು ಕೇರ್ಫುಲ್ಲಾಗಿ ನೋಡ್ತೀರಾ, ಸೊ ಅಷ್ಟು ಅದು ಚೆನ್ನಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಅದರಲ್ಲಿ ಮುಖ್ಯವಾಗಿ ಈಗ ನೀವು ಫ್ಯಾನ್ಸಿ ಗೋಲ್ಡ್ ಫಿಶ್ ಬದುಕ್ಬೋದಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಬದುಕತ್ತೆ, ಓಕೆನಾ? ಸೊ ಯಾಕಂತ ಹೇಳಿದರೆ ನೀವು ಈಗ ನೋಡಿ, ಅದು ನಿಮ್ಮ ಕೈಯಲ್ಲಿದೆ, ಅದು ನೀವು ಫಿಶ್ ಒಂದು ಹೆಲ್ದಿಯಾಗಿ ಒಂದು ಜಾಸ್ತಿ ಸಮಯ ಬದುಕುದು ನಿಮ್ಮ ಕೈಯಲ್ಲಿದೆ. ಯಾಕಂತ ಹೇಳಿದರೆ ಫಿಶ್ಶಿಗೆ ನೀವು ಈಗ ಫುಡ್ ಹಾಕ್ತಿರಲ್ಲ, ಅದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದರೆ ಫುಡ್ಡಲ್ಲಿ ಅದು ಡೆತ್ ಆಗುವಂಥದ್ದು. ಈ ಗೋಲ್ಡ್ ಫಿಶ್ ಉಂಟಲ್ಲ, ಬೇರೆ ಫಿಶ್ ಥರ ಅಲ್ಲ. ಈ ಗೋಲ್ಡ್ ಫಿಶ್ಶಿಗೆ ನೀವು ಫುಡ್ಡು ಎಷ್ಟು ಹಾಕ್ತೀರಾ ಫುಡ್ಡಿನ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಯಾಕಂತ ಹೇಳಿದರೆ ಈ ಗೋಲ್ಡ್ ಫಿಶ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಗೋಲ್ಡ್ ಫಿಶ್ ನಾವು ಎಷ್ಟು ಸರಿ ಅದರ ಅಂದರೆ ಈ ಗೋಲ್ಡ್ ಫಿಶ್ ಇರುವ ಟ್ಯಾಂಕಿ ಹತ್ರ ಹೋಗ್ತೇವೆ ನಾವು, ಅದು ಅಷ್ಟು ಸರಿ ಅದು ಬಾಯಿ ತೆರಿತಾ ಇರ್ತದೆ. ಅಂದರೆ ಅದು ಫುಡ್ಗಾಗಿ ಇದು ಮಾಡ್ತಾ ಇರ್ತದೆ. ಅಂದರೆ ಅದು ನಿಜವಾಗಿ ಅದು ಫುಡ್ಗಾಗಿ ಇದು ಮಾಡೋದಲ್ಲ, ಅದು ನಿಜವಾಗಿ ಹೇಳಿದರೆ ಅದು ನಮ್ಮ ಒಂದು ನಾವು ಸಾಕ್ತೇವಲ್ಲ, ನಮ್ಮ ಒಂದು ಪರಿಚಯದ ಮುಖಾಂತರ ನಾವು ಏನಾದರೂ ಅದಕ್ಕೆ ತಿಂಡಿ ಹಾಕ್ತೇವೆ ಅಂತ ಹೇಳಿ ಆ ರೀತಿ ಇದು ಮಾಡ್ತದೆ ಹೊರತು ಅದು ಹಸಿವಿನಿಂದ ಇದು ಮಾಡೋದಲ್ಲ, ಓಕೆನಾ?
ಸೊ ನಾವು ಹೆಚ್ಚಿನವರು ಭಾವಿಸ್ತೇವೆ ಅದು ಹಸಿವಿನಿಂದ ಇದಾಗಿದೆ ಅಂತೇಳಿ ಓವರ್ ಫೀಡಿಂಗ್ ಮಾಡ್ತೇವೆ. ಯಾವಾಗಲೂ ಒಂದು ಫೀಡ್ ಮಾಡುವಂಥದ್ದು ಮಾಡ್ತೇವೆ. ಒಂದು ದಿವಸದಲ್ಲಿ ಒಂದು 4 ಟೈಮ್ 5 ಟೈಮು ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಫುಡ್ಡನ್ನು ಹಾಕ್ತೇವೆ. ಕೆಲವರು ಹಾಕ್ತಾರೆ, ಓಕೆನಾ. ಸೊ ಹಾಗಾಗಿ 4-5 ಬಾರಿ ಜಾಸ್ತಿ ಜಾಸ್ತಿ ಫುಡ್ಡನ್ನು ಹಾಕ್ತಾರೆ. ಸೊ ಆವಾಗ ಅದು ಫುಡ್ಡನ್ನು ಎಲ್ಲ ತಿಂತದೆ, ಏನು ಫುಡ್ಡು ತಿನ್ನೋದಿಲ್ಲ ಅಂತ ಹೇಳೋದಿಲ್ಲ, ಫುಡ್ಡನ್ನು ಎಲ್ಲ ತಿಂತದೆ. ಆದರೆ ಅದುವೇ ಅದಕ್ಕೆ ಗೋಲ್ಡ್ ಫಿಶ್ಗೆ ಎಷ್ಟು ನಾನು ಫೀಡ್ ಮಾಡ್ತಿದ್ದೇನೆ ಅಂತೇಳಿ ಅದು ಗೊತ್ತಿರೋದಿಲ್ಲ. ಅದು ಫುಡ್ ನೀವು ಎಷ್ಟು ಬೇಕಾದರೂ ಫುಡ್ ಹಾಕಿ ಅದು ಫುಡ್ಡನ್ನು ತಿಂತದೆ, ಓಕೆನಾ. ಫುಡ್ಡನ್ನು ತಿಂತದೆ. ಆದರೆ ಅದಕ್ಕೆ ಅದು ಏನು ಹೊಟ್ಟೆ ಉಬ್ಬರ, ನಾನು ಮೊದಲೇ ಒಂದು ಹೇಳಿದ್ದೇನೆ ನೋಡಿ, ಹೊಟ್ಟೆ ಮೊದಲೇ ಒಂದು ವೀಡಿಯೋ ಮಾಡಿದ್ದೇನೆ ಅದರ ಬಗ್ಗೆ. ಸೊ ನೋಡಿಲ್ಲ ಅಂದರೆ ಆ ವೀಡಿಯೋವನ್ನು ಕೂಡ ನೋಡ್ಬೋದು, ಆಯಿತಾ, ಓಕೆನಾ. ಸೊ ಹೊಟ್ಟೆ ಉಬ್ಬರ ಬರುತ್ತೆ ನೀವು ಫುಡ್ ಜಾಸ್ತಿ ಆದಾಗ, ಅದಕ್ಕೆ ಜೀರ್ಣಕ್ರಿಯೆ ಇದಾಗೋದಿಲ್ಲ. ಸೊ ಅದು ಏನಾಗ್ತದೆ ಅಂತ ಹೇಳಿದ್ರೆ ಫುಡ್ಡು ಒಂದು ಕಡೆಯೇ ಒಂದು ಶೇಖರಣೆ ಆಗಿ, ಸೊ ಅದರಿಂದ ಗ್ಯಾಸ್ ಇದಾಗಿ, ಅಂದರೆ ನಮ್ಮ ದೇಹದಲ್ಲಿ ಕೂಡ ಹಾಗೇನೆ ಅಲ್ವಾ, ಫುಡ್ಡು ಜಾಸ್ತಿ ತಗೊಂಡಾಗ ಒಂದು ಇದ್ದಾಗೆ ಸರಿಯಾಗಿ ಜೀರ್ಣ ಆಗದೆ ಸೊ ಗ್ಯಾಸ್ಟ್ರಿಕ್ ಆಗುವಂಥ ಒಂದು ಇದು ಇರ್ತದಲ್ವಾ, ಗ್ಯಾಸ್ಟ್ರಿಕ್ ಆಗಿ ಬರುತ್ತೆ ನೋಡಿ ಅಲ್ವಾ. ಸೊ ಆ ರೀತಿ ಆಗತ್ತೆ ಅಲ್ವಾ. ಸೊ ಹಾಗೆಯೇ ಫಿಶಿಗೂ ಕೂಡ ನೀವೊಂದು ಒಂದು ವೇಳೆ ನೀವು ಜಾಸ್ತಿ ಹಾಕಿದಾಗ ಅದು ಕರೆಕ್ಟಾಗಿ ಸರಿಯಾಗಿದ ರೀತಿಯಲ್ಲಿ ಒಂದು ಜೀರ್ಣ ಆಗದೆ ಅದರಲ್ಲಿ ಗ್ಯಾಸ್ಟ್ರಿಕ್ ಅಥವಾ ಇನ್ನೇನಾದರೂ ಮಸ್ತ್ ತುಂಬ ತುಂಬ ಥರದ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಉಂಟು ಅಲ್ವಾ. ಸೊ ಈ ಗೋಲ್ಡ್ ಬೇರೆ ಫಿಶ್ಶಿಗೆ ಒಂದು ವೇಳೆ ಈಗ ಓವರ್ ಫೀಡಲ್ಲಿ ಒಂದು ಬರುವಂಥ ಆದಷ್ಟು ರೋಗಗಳು ಬಂದರೆ ಸೊ ಆದಷ್ಟು ಕಡಿಮೆ ಬರುತ್ತೆ. ಆದರೆ ಈ ಗೋಲ್ಡ್ ಫಿಶ್ಗೆ ಫುಡ್ ಜಾಸ್ತಿ ಆದಾಗ ಬಹಳ ಬೇಗನೆ ಒಂದು ಡಿಸೀಸ್ ಬರುತ್ತೆ. ಮತ್ತು ಒಂದು ಏನು ಡಿಸೀಸ್ ಬಂದಾಗ ರಪಕ್ಕನೆ ಒಂದು ಬೇಗನೆ ಒಂದು ಡೆತ್ ಆಗುವಂಥದ್ದು ಒಂದು ಚಾನ್ಸಸ್ ಜಾಸ್ತಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಹ್ಯುಮಿಡಿಟಿ ಪವರ್ ಅನ್ನೋದು ಅಷ್ಟೊಂದು ಇರುವುದಿಲ್ಲ, ಓಕೆನಾ. ಈ ಗೋಲ್ಡ್ ಫಿಶಲ್ಲಿ ಅಷ್ಟೊಂದು ಇರುವುದಿಲ್ಲ, ಅಂದರೆ ಇದರ ಬಾಡಿ ಶೇಪೇ ಈ ಥರ ಇದುವೇ ಹಾಗೇನೆ, ಓಕೆನಾ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ಪೆಟ್ಟಾದರೆ ಅದು ಏನು ಗೊತ್ತುಂಟಾ ನಮಗೆ ಅದು ಹೊರಗಡೆ ತಿಳಿಯೋದು ಬಹಳ ಲೇಟ್. ಅದು ಒಳಗಡೆನೇ ಒಂದು ಕೊರಗಿ ಕೊರಗಿ ಒಳಗಡೆಯಿಂದ ಎಲ್ಲವನ್ನು ಇದು ಮಾಡಿ, ಅಂದರೆ ಎಲ್ಲ ಸ್ಪಾಯ್ಲ್ ಮಾಡಿ, ಅಂದರೆ ಅದರ ಏನು ಅಂಗ ಉಂಟಾ ಸೊ ಅದನ್ನೆಲ್ಲ ಇದು ಮಾಡಿ, ಸೊ ಆನಂತರ ಅದು ಹೊರಗಡೆ ಬೀಳುತ್ತೆ. ಅದು ಅದರ ಇದು ಅಂದರೆ ರೋಗ ಲಕ್ಷಣ ಉಂಟಲ್ಲ ಹೊರಗಡೆ ಬೀಳುತ್ತೆ. ಸೊ ಆವಾಗ ನಾವು ಏನು ಮಾಡಲಿಕ್ಕಾಗಲ್ಲ, ನಾವು ಮೆಡಿಸಿನ್ ಕೊಟ್ಟರೂ ಕೂಡ ಸೊ ಅದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಫಲಕಾರಿ ಆಗದೆ ಅದು ಡೆತ್ ಆಗೋದು ಜಾಸ್ತಿ, ಓಕೆನಾ. ಸೊ ಹಾಗಾಗಿ ಫುಡ್ಡನ್ನು ಉಂಟಲ್ವ, ನೀವು ಫುಡ್ಡನ್ನು ಲಿಮಿಟಲ್ಲಿ ಹಾಕಿ, ಓಕೆನಾ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಫುಡ್ಡನ್ನು ಮಾತ್ರ ಯಾವಾಗಲೂ ಕೂಡ ಅಷ್ಟೇ ಈ ಫುಡ್ಡನ್ನು ನೆನಪಲ್ಲಿ ಒಂದು ಕಡಿಮೆ ಆದಷ್ಟು ಕಡಿಮೆ ಹಾಕೋದು ಒಳ್ಳೆಯದು, ಓಕೆನಾ. ಸೊ ಹಾಗಂತೇಳಿ ಫುಡ್ ಹಾಕೋದನ್ನೇ ನಿಲ್ಲಿಸಬಾರ್ದು. ಫುಡ್ ಹಾಕದೆ ನಿಲ್ಲಿಸಿದರೆ ಈ ಫಿಶ್ ಖಂಡಿತವಾಗ್ಲೂ ಡೆತ್ ಆಗುತ್ತೆ, ಓಕೆನಾ. ಸೊ ನೀವು ಬೇಕಾದರೆ ಕಡಿಮೆ ಹಾಕಿ, ಕಡಿಮೆ ಹಾಕಿ ಬದುಕತ್ತೆ ಫಿಶ್, ಆದರೆ ಫುಡ್ ಹಾಕದೇ ಇರಬೇಡಿ, ಓಕೆನಾ. ಫುಡ್ ಈಗ ನಾನು ಹೇಳಿದೆ ಅಂತೇಳಿ ಜಾಸ್ತಿ ಹಾಕಿದರೆ ಫಿಶ್ ಸಾಯ್ತು ಅಂತೇಳಿ ಈ ಕೆಲವರು ಫುಡ್ ಹಾಕೋದನ್ನೇ ಅದು ಇದು ಮಾಡ್ತಾರೆ, ಓಕೆನಾ. ಸೊ ಫುಡ್ ಹಾಕೋದನ್ನೇ ಅದನ್ನು ಇದು ಮಾಡ್ತಾರೆ, ಹಾಕೋದಿಲ್ಲ ಫುಡ್ಡು. ಸೊ ಆ ತಪ್ಪು ಮಾತ್ರ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಫುಡ್ಡು ಹಾಕದಿದ್ದರೆ ಈ ಗೋಲ್ಡ್ ಫಿಶ್ ಬದುಕಲ್ಲ, ಓಕೆನಾ. ಫುಡ್ಡು ಬೇಕು, ಬಟ್ ಫುಡ್ ಓವರ್ ಕೂಡ ಆಗಬಾರ್ದು. ಓವರ್ ಕೂಡ ಆದರೆ ಅದರಲ್ಲಿ ಅನೇಕ ರೀತಿಯ ಇದು ಬರುತ್ತೆ, ಓಕೆನಾ. ಅದರಲ್ಲಿ ಮೊದಲಿಗೆ ಫಿಶ್ಶಿನ ದೇಹದಲ್ಲಿ, ಅಂದರೆ ಫಿಶ್ಶಿನ ಹೊಟ್ಟೆ ಉಬ್ಬರ ಬರುತ್ತೆ, ಓಕೆನಾ? ಒಂದು. ಮತ್ತು ಇನ್ನೊಂದು ಏನಂದರೆ ಮುಖ್ಯವಾಗಿ ನೀರಿನ ಕ್ವಾಲಿಟಿ ಹಾಳಾಗುತ್ತೆ, ಓಕೆನಾ? ಅದು ನಾವು ನೋಡುವಾಗ ನಮಗೆ ಅದು ಕ್ಲಿಯರ್ ಉಂಟಂತ ಕಾಣುತ್ತೆ, ನೀರು ಕ್ಲಿಯರ್ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಕಾಣುತ್ತೆ. ಆದರೆ ನೀರಲ್ಲಿ ಯಾವುದೇ ಒಂದು ಫಿಶ್ಶಿಗೆ ಬೇಕಾದಂಥ ರೀತಿಯ ಯಾವುದೇ ಒಂದು ಅಂಶವಾಗಲಿ ಇರುವುದಿಲ್ಲ, ಓಕೆನಾ? ಸೊ ಹಾಗಾಗಿ ಫುಡ್ಡನ್ನು ಆದಷ್ಟು ಲಿಮಿಟಲ್ಲಿ ಹಾಕಿ, ಓಕೆನಾ? ನೀವೀಗ ಫುಡ್ಡನ್ನು ಹಾಕುವಾಗ ನೀವೀಗ ಒಂದು 2 ಹೊತ್ತು ಹಾಕ್ತೀರಾ, ಒಂದು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಹೊತ್ತು ಹಾಕ್ತೀರಾ ಅಂತ ಹೇಳ್ತೀರಿ. ಸೊ ಸ್ವಲ್ಪ ಸ್ವಲ್ಪನೇ ಹಾಕಿ, ಓಕೆನಾ? ಫುಡ್ಡು ಯಾವಾಗಲೂ ಸ್ವಲ್ಪ ಸ್ವಲ್ಪನೇ ಹಾಕಿ. ಈಗ ನೀವೀಗ 2 ಹೊತ್ತು ಫುಡ್ ಹಾಕ್ತೀರಲ್ವಾ, ಸೊ ಅದನ್ನು ಇದು ಮಾಡಿ, ಅಂದರೆ ಫುಡ್ಡನ್ನು ಡಿವೈಡ್ ಮಾಡಿ. ಅಂದರೆ ಅದರಲ್ಲಿ ಒಂದು ಈಗ ಒಂದು ಹೊತ್ತು ಹಾಕುವ ಫುಡ್ಡನ್ನು ಒಂದು 3 ಸರಿ ಬೇಕಾದರೆ 3 ಪಾಲು ಮಾಡಿ, ಓಕೆನಾ? ಈಗ ಒಂದು ಸರಿ ಈಗ ಸ್ವಲ್ಪ ನೀವು ಫುಡ್ ಹಾಕೋದಾದರೆ ಸೊ ಆ ಫುಡ್ಡನ್ನು 3 ಭಾಗ ಮಾಡಿ, ಅಂದರೆ 3 ಹೊತ್ತು ಇದು ಮಾಡುವ ಹಾಗೆ ಮಾಡಿ. ಈಗ ನೀವು 2 ಹೊತ್ತು ಹಾಕ್ತೀರ ಅಂದರೆ ಒಂದು ಹೊತ್ತಿದ್ದು 3 ಭಾಗ ಮಾಡಿದರೆ ಇನ್ನೊಂದು ಹೊತ್ತಿದ್ದು 3 ಭಾಗ. ಸೊ 6 ಸರಿ ನೀವು ಫುಡ್ ಹಾಕಿದರೆ ಒಳ್ಳೆ ಚೆನ್ನಾಗಿರುತ್ತೆ, ಓಕೆನಾ? ಗೋಲ್ಡ್ ಫಿಶ್ ಯಾಕಂತ ಹೇಳಿದರೆ ಅದಕ್ಕೆ ಗೋಲ್ಡ್ ಫಿಶ್ಶಿಗೆ ಫುಡ್ ಸಿಗ್ತಾನೆ ಇರಬೇಕು, ಆವಾಗ ಮಾತ್ರ ಅದು ಹೆಲ್ದಿಯಾಗಿರುತ್ತೆ. ಈಗ ನೀವು ಒಂದೇ ಸರಿ ಹಾಕಿದಾಗ, ಈಗ ಫುಡ್ಡಲ್ಲಿ ನೀವು ನೋಡಿರ್ಬೋದು, ಈಗ ಫುಡ್ಡನ್ನು ಹಾಕಿದಾಗ ಉಂಟಲ್ವ, ಫುಡ್ಡಲ್ಲಿ ಒಂದು ರೀತಿ ಒಂದು ಆಯಿಲ್ ಅಂಶ ಬರುತ್ತೆ ನೋಡಿ, ಒಂದು ರೀತಿಯ. ಈಗ ಕೆಲವು ಫುಡ್ಡಲ್ಲಿ, ಅಂದರೆ ಎಲ್ಲ ಫುಡ್ಡಲ್ಲಿ ಇರುವುದಿಲ್ಲ, ಕೆಲವೊಂದು ಸ್ವಲ್ಪ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರುವಂಥ ಫುಡ್ಡಲ್ಲಿ ಒಂದು ಆಯಿಲ್ ಫುಡ್ಡನ್ನು ಹಾಕಿದಾಗ ನೋಡಿ, ಅದರಲ್ಲಿ ಆಯಿಲ್ ಅಂಶ ಬರುತ್ತೆ ನೋಡಿ, ಓಕೆನಾ? ಸೊ ಆ ಆಯಿಲ್ ಅಂಶ ಬರುತ್ತಲ್ವ, ಸೊ ಅದು ಫಿಶ್ಗೆ ಭಾಳ ಒಂದು ಡೇಂಜರಸ್, ಓಕೆನಾ? ಯಾಕಂತ ಹೇಳಿದರೆ ಕೆಲವು ಉಂಟಲ್ವ, ಈಗ ಒಳ್ಳೆಯ ಬ್ರ್ಯಾಂಡ್ ಇದ್ದರೆ ಅದನ್ನು ಡೂಪ್ಲಿಕೇಟ್ ಬ್ರ್ಯಾಂಡಾಗಿ ಮಾಡಿ ಸೇಲ್ ಮಾಡ್ತಾರೆ, ಓಕೆನಾ? ಹಾಗಾಗಿ ಅದರಲ್ಲಿ ಅಂದರೆ ಡೂಪ್ಲಿಕೇಟ್ ಮಾಡುವಾಗ ಉಂಟಲ್ಲ, ಅದರಲ್ಲಿ ಬೇಕಾದ ರೀತಿ ಅಂದರೆ ಬೇಕಾಬಿಟ್ಟಿ ಒಂದು ಅವರಿಗೆ ಸೇಲಾದರೆ ಸಾಕು, ಫಿಶ್ಶಿನ ಬಗ್ಗೆ ಅವರಿಗೆ ಯೋಚನೆ ಇಲ್ಲ. ಸೊ ಹಾಗಾಗಿ ಅವರು ಏನು ಲೋ ಕ್ವಾಲಿಟಿ ಇದನ್ನು ಹಾಕ್ತಾರೆ, ಒಂದು ಅದಕ್ಕೆ ಏನೆಲ್ಲ ಹಾಕಬೇಕಾ ಅದನ್ನು ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತೇವಲ್ಲ, ಸೊ ಅದನ್ನು ಲೋ ಕ್ವಾಲಿಟಿಯಲ್ಲಿ ಹಾಕ್ತಾರೆ. ಸೊ ಆವಾಗ ಏನಾಗ್ತದೆ, ಈ ಲೋ ಕ್ವಾಲಿಟಿಯಲ್ಲಿ ಹಾಕಿದಾಗ ಅದರಲ್ಲಿ ಆಯಿಲ್ ಅಂಶ ಕೂಡ ಇರುತ್ತೆ, ಸ್ವಲ್ಪ ಆಯಿಲ್ ಅಂಶ ಕೂಡ ಹಾಕ್ತಾರೆ. ಸೊ ಅದು ಈ ನೀರಲ್ಲಿ ಮಿಕ್ಸ್ ಆಗಿ, ಅಂದರೆ ನಾವೀಗ ಫುಡ್ಡನ್ನು ಹಾಕಿದಾಗ ಅದು ಈಗ ಒಂದೇ ಸಾರಿ ಫುಡ್ಡನ್ನು ಹಾಕಿದಾಗ ನೋಡಿ ತುಂಬ ಆಯಿಲ್ ಬರ್ತದೆ ನೋಡಿ, ತುಂಬ ಆಯಿಲ್ ಬಂದು ಆ ಫಿಶ್ಶಿಗೆ ಒಂದು ಏನು ಸಫೋಕೇಟ್ ಆಗುವಂಥದ್ದು ಜಾಸ್ತಿ ಇರ್ತದೆ, ಓಕೆನಾ? ಸೊ ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ಹಾಕಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿದಾಗ ಅದು ಫಿಶ್ಶಿಗೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ, ಓಕೆನಾ? ಯಾವುದೇ ಒಂದು ಇದಕ್ಕಾಗಲಿ ಸ್ವಲ್ಪ ಸ್ವಲ್ಪನೇ ಹಾಕಿದಾಗ, ಈ ಗೋಲ್ಡ್ ಫಿಶ್ಶಿಗೆ ಸ್ವಲ್ಪ ಸ್ವಲ್ಪನೇ ನೀವು ಫುಡ್ ಹಾಕಿದಾಗ ಅಷ್ಟೊಂದು ಎಫೆಕ್ಟ್ ಅನ್ನೋದು ಆಗೋದಿಲ್ಲ, ಓಕೆನಾ? ಸೊ ಆವಾಗ ಮತ್ತು ಇನ್ನೊಂದು ಏನಂದರೆ, ಗೋಲ್ಡ್ ಫಿಶ್ಶಿಗೆ ಗಡಿ ಗಡಿ ಫುಡ್ ಸಿಕ್ಕಿದರೆ ಮಾತ್ರ ಒಂದು ಯಾವಾಗಲೂ ಒಂದು ಹ್ಯಾಪಿಯಾಗಿರುತ್ತೆ. ಈಗ ನಮಗೆ ಹೇಗೆ ಈಗ ಕೆಲವರು ಈಗ ಅಷ್ಟೇ ಹೊತ್ತಿಗೆ ಊಟ ಮಾಡಬೇಕು, ಇಷ್ಟೇ ಹೊತ್ತಿಗೆ ತಿನ್ನಬೇಕು, ಸೊ ಆ ರೀತಿ ಕಂಡೀಷನ್ ಇರುತ್ತಲ್ವ. ಸೊ ನಮಗೆ ಈ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದು ಸಿಗ್ತಾ ಇದ್ದರೆ ಫುಡ್ ಅಥವಾ ಫುಡ್ ಸಿಗ್ತಾ ಇದ್ದರೆ, ಸೊ ಯಾವುದೇ ಒಂದು ಪ್ರಾಣಿ ಆಗಲಿ ಅದು ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಗೋಲ್ಡ್ ಫಿಶ್ಶಿಗೂ ಕೂಡ ಸ್ವಲ್ಪ ಸ್ವಲ್ಪನೇ ನೀವು ಫುಡ್ ಹಾಕಿದರೆ ಮಾತ್ರ ಅದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಯಾಕಂತ ಹೇಳಿದರೆ ಈಗ ಒಂದು ಯಾವುದೇ ಒಂದು ಇದಕ್ಕೆ ಆಗಲಿ ಸ್ವಲ್ಪ ಸ್ವಲ್ಪನೇ ಯಾವಾಗಲೂ ಅಂದರೆ ಸಿಗ್ತಾನೇ ಇದೆ. ಅಂದರೆ ಅದಕ್ಕೆ ಅದು ಕೆಲಸ ಮಾಡಿದ ಹಾಗೆ, ಹಸಿವಾದ ಹಾಗೆ ಅದಕ್ಕೆ ಫುಡ್ ಸಿಗ್ತಾನೆ ಇದೆಯಾ ಅಂತ ಹೇಳಿದರೆ ಅದೊಂದು ಏನು ಗ್ರೋತ್ ಕೂಡ ಚೆನ್ನಾಗಿ ಆಗ್ತದೆ, ಅದು ಗ್ರೋತು ಕೂಡ ಚೆನ್ನಾಗಿ ಆಗ್ತದೆ. ಈಗ ನೀವು ಒಂದೇ ಸಾರಿ ಫುಡ್ ಹಾಕಿದಾಗ, ಈಗ ಒಂದೇ ಸಾರಿ ತಿಂದರೆ ಅದಕ್ಕೆ ನಾವು ಎಕ್ಸಾಂಪಲ್ ನಮ್ಮನ್ನೇ ತಗೊಳ್ಳಿ. ಈಗ ನಾವು ಈಗ ಒಂದೇ ಸಾರಿ ಫುಡ್ಡನ್ನು ತಿಂದಾಗ ನೋಡಿ ಏನಾಗ್ತದೆ ನೋಡಿ, ಸ್ವಲ್ಪ ಟಯರ್ಡ್ ಆಗ್ತದೆ, ಸ್ವಲ್ಪ ಏನೋ ಒಂದು ಕೆಲಸ ಮಾಡಿದಾಗೆ ಒಂದು ಜಡ ಬರ್ತದೆ ಅಲ್ವಾ? ಸೊ ಹಾಗೆಯೇ ಜಡ ಬಂದು ನಾವು ಏನಾದರೂ ಇದು ಮಾಡ್ತೇವೆ. ನಮ್ಮಲ್ಲಿ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಉಂಟು, ಸೊ ನಾವು ರಿಕವರಿ ಆಗ್ತೇವೆ, ತೊಂದರೆ ಇಲ್ಲ. ಆದರೆ ಫಿಶಲ್ಲಿ ಹಾಗೆ ಅಲ್ಲ. ಫಿಶಲ್ಲಿ ನೀವು ಒಂದೇ ಸರಿ ಫುಡ್ ಹಾಕಿದಾಗ ಒಂದೇ ಸರಿ ಅದನ್ನು ತಿಂದು ಏನು ಈ ಅದು ಕೂಡ ಗೋಲ್ಡ್ ಫಿಶ್ ತುಂಬಾ ಒಂದು ಫುಡ್ ತಿನ್ನುವಂಥ ಫಿಶ್, ಓಕೆನಾ? ಸೊ ಒಂದೇ ಸರಿ ಇದು ಫುಡ್ಡನ್ನು ತಿಂದು ಡಿಸೀಸ್ ಬರೋದು ಅಂದರೆ ನಾನು ಹೇಳಿದಲ್ಲ ಮೊದಲೇ ರೀತಿ ಅದು ಹೊಟ್ಟೆ ಉಬ್ಬರ ಬರೋದು ಅಂತ. ಹೊಟ್ಟೆ ಉಬ್ಬರ ಬಂದು ಏನೋ ಒಂದು ಸರಿಯಾಗಿ ಈಜಲಿಕ್ಕೆ ಆಗದೆ ಒಂದು ಮೂಲೆಯಲ್ಲಿ ಕೂತ್ಕೊಂಡಾಗ ಸೊ ಡಿಸೀಸ್ ಇದಕ್ಕೆ ಬೇಗನೆ ಅಟ್ಯಾಕ್ ಆಗುವಂಥದ್ದು ಜಾಸ್ತಿ, ಓಕೆನಾ? ಸೊ ನೋಡಿ, ಫಿಶ್ಶಿಗೆ ಈಗ ಓವರ್ ಫೀಡ್ ಮಾಡಿದಾಗ ಉಂಟಲ್ವ, ಅದು ಫುಡ್ಡನ್ನು ಎಲ್ಲ ತಿಂದು ಅದು ಅದಕ್ಕೆ ಈಜಲಿಕ್ಕೆ ಆಗತ್ತೆ ಬದಿಯಲ್ಲಿ ಕೂತ್ಕೊಳ್ತದೆ. ಎಲ್ಲಿ ನಾವು ಹಾಕಿದಂಥ ಗ್ರಾವೆಲ್ಸಲ್ಲಿ ಅಥವಾ ಒಂದು ಬ್ಯಾರ್ ಬಾಟಮಲ್ಲಿ, ಓಕೆನಾ? ಸೊ ಬ್ಯಾರ್ ಬಾಟಮಲ್ಲಿ ಫಿಶ್ಶಿನ ವೇಸ್ಟ್ ಕೂಡ ಇದಾಗಿರ್ತಲ್ವ, ಸೊ ಅದರಲ್ಲಿ ಫಿಶ್ಶಿನ ವೇಸ್ಟಲ್ಲಿ ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳು ಇರುತ್ತೆ, ಓಕೆನಾ? ಸೊ ಅದು ಈ ಫಿಶ್ ಕೂಡ ಕೆಳಗಡೆ ಕೆಳಗಡೆ ಹೋಗಿ ಕೂತಾಗ ಅದರ ಮೈಗೆ ಈಸಿಯಾಗಿ ಅಂಟ್ಕೊಳ್ತದೆ. ಸೊ ಈಸಿಯಾಗಿ ಅಂಟ್ಕೊಂಡು ಅದಕ್ಕೆ ಏನು ಇಚ್ಚಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತದೆ, ಇಚ್ಚಿಂಗ್ ಅನ್ನೋದು ಬರುತ್ತೆ. ಸೊ ನಾನಾ ರೀತಿಯ ಡಿಸೀಸ್ ಬಂದು ಇದು ಗೋಲ್ಡ್ ಫಿಶ್ ಬೇಗನೆ ಡೆತ್ ಆಗುವಂಥ ಚಾನ್ಸಸ್ ಉಂಟು, ಓಕೆನಾ? ಸೊ ಹಾಗಾಗಿ ನೀವು ದಯವಿಟ್ಟು ಸ್ವಲ್ಪ ಸ್ವಲ್ಪನೇ ಫುಡ್ಡನ್ನು ಹಾಕಿ. ನೀವು ಎಷ್ಟು ಸರಿ ಅದರ ಹತ್ತಿರ ಹೋಗ್ತೀರಾ ನೀವು ಆವಾಗೆಲ್ಲ ಸ್ವಲ್ಪ ಸ್ವಲ್ಪ ಅದು ಫುಡ್ಗಾಗಿ ಇದು ಮಾಡ್ತದಲ್ವ, ಸೊ ಆವಾಗ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕ್ತಾನೆ ಇದ್ದರೆ, ಈಗ ಒಂದು 10 ಸರಿ ಹೋಗ್ತೀರಿ ಅಂತ ಹೇಳಿದರೆ 10 ಸರಿಯೂ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಫುಡ್ಡು ಕೆಲವರು ಹೇಳ್ತಾರೆ ನೋಡಿ, ಫುಡ್ಡು ಜಾಸ್ತಿ ಸರಿ ಹಾಕಿದರೆ ಫಿಶ್ ಸಾಯ್ತದೆ ಅಂತ ಹೇಳಿ, ಓಕೆನಾ? ಸೊ ಫುಡ್ ಇದು ಫುಡ್ ಹಾಕಿದರೆ ಜಾಸ್ತಿ ಜಾಸ್ತಿ ಹಾಕಿದರೆ ಫಿಶ್ ಸಾಯ್ತದೆ. ಬಟ್ ಏನು ಗೊತ್ತುಂಟಾ, ಅದರ ಲಿಮಿಟೇಷನ್ ಏನು ನಾವು ಹಾಕಿದರೆ ಏನೂ ಆಗಲ್ಲ. ಈಗ ಯಾವುದನ್ನೇ ಕೂಡ ಆಗಲಿ ಅದು ಲಿಮಿಟೇಷನಲ್ಲಿ ಇದ್ದರೆ ಅದು ಏನೂ ಆಗೋದಿಲ್ಲ ಅಲ್ವಾ? ಸೊ ಅತಿಯಾದರೆ ಅಮೃತ ವಿಷ ಅಂತ ಹೇಳ್ತಾರೆ ನೋಡಿ. ಹಾಗೆಯೇ ಅತಿಯಾದರೆ ಈ ಫುಡ್ಡು ಕೂಡ ಅಷ್ಟೇ, ಓವರಾಗಿ ಫುಡ್ ಹಾಕಿದರೆ ಮಾತ್ರ ಅದು ಫಿಶ್ ಡೆತ್ ಆಗ್ತದೆ. ಈಗ ನೀವು ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕಿದರೆ ಏನೂ ಇದಾಗೋದಿಲ್ಲ, ಓಕೆನಾ? ಸೊ ಫಿಶ್ ಒಂದು ಯಾವಾಗಲೂ ಒಂದು ಹೆಲ್ದಿಯಾಗಿರುತ್ತೆ. ಇದೊಂದು ಈ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಸಾಕುವಂಥ ಮೊದಲನೇ ಟಿಪ್ಸ್ ನಿಮಗೆ. ಸೊ ನೆಕ್ಸ್ಟಿಗೆ ಇದಕ್ಕೆ ಈ ಫ್ಯಾನ್ಸಿ ಗೋಲ್ಡ್ ಫಿಶ್ಶಿಗೆ ಬರುವಂಥ ಡಿಸೀಸ್ ಬಗ್ಗೆ ನೋಡುವ, ಸರಿ, ಓಕೆನಾ? ಸೊ ಡಿಸೀಸ್ ಇದಕ್ಕೆ ಮಸ್ತ್ ತುಂಬ ಬರುತ್ತೆ, ಓಕೆನಾ? ಸೊ ಅದರಲ್ಲಿ ಮುಖ್ಯವಾಗಿ ಇಚ್ಚಿಂಗ್ ಬರುತ್ತೆ. ಈ ಇಚ್ಚಿಂಗ್ ಉಂಟಲ್ಲ, ಅಂದರೆ ಗ್ಲಾಸಿಗೆ ನೀವೀಗ ನೋಡ್ಬೋದು, ಈ ಗ್ಲಾಸಿಗೆ ಕೆಲವು ಫಿಶ್ಗಳು ತಾಗ್ತಾನೆ ಹೋಗ್ತೇವೆ, ಅಂದರೆ ತಾಗ್ತಾನೇ ಅದಕ್ಕೆ ಗ್ಲಾಸಿಗೆ ಒರೆಸಿಕೊಂಡು ಅಥವಾ ಇನ್ನೇನಾದರೂ ನೀವು ಗ್ರಾವೆಲ್ಸ್ ಸ್ಟೋನ್ ಏನಾದ್ರು ಹಾಕಿದರೆ ಸೊ ಅದಕ್ಕೆ ಒರೆಸಿಕೊಂಡೇ ಹೋಗ್ತದಲ್ವಾ. ಸೊ ಇದಕ್ಕೆ ಇಚ್ಚಿಂಗ್ ಅಂತ ಹೇಳ್ತೇವೆ. ಸೊ ಇದು ನೀರಿನ ಕ್ವಾಲಿಟಿ ಸರಿ ಇಲ್ಲದಾಗ ಬರುವಂಥದ್ದು, ಓಕೆನಾ? ಸೊ ಮತ್ತು ಇನ್ನೊಂದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಹೇಳ್ತೇವೆ, ಓಕೆನಾ? ಸೊ ಮೊದಲನೇದು ಫಂಗಲ್ ಇನ್ಫೆಕ್ಷನ್, ಎರಡನೇದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್. ಸೊ ಇದು ಕೂಡ ಅಷ್ಟೇ, ಈ ನೀರಿನ ಕ್ವಾಲಿಟಿ ಅಂದರೆ ಫಿಶಿನ ವೇಸ್ಟ್ ಜಾಸ್ತಿ ಆದಾಗ ಬರುವಂಥದ್ದು ಒಂದು ಡಿಸೀಸ್. ಇದು ಕಾಮನ್ ಆಗಿ ಬರುತ್ತೆ, ಏನೂ ತೊಂದರೆ ಇಲ್ಲ, ಓಕೆನಾ? ಸೊ ಅದಕ್ಕೆ ಸರಿಯಾದ ರೀತಿಯಲ್ಲಿ ಮೆಡಿಸಿನ್ ಹಾಕಿದರೆ ಏನೂ ಅಷ್ಟೊಂದು ಇದಾಗೋದಿಲ್ಲ, ಓಕೆನಾ? ಸೊ ಇನ್ನೊಂದು ಮುಖ್ಯವಾಗಿ ಉಂಟಲ್ಲ, ಹೆಡ್ ರಾಟ್ ಅಂತ ಬರ್ತದೆ. ಹೆಡ್ ರಾಟ್ ಅಂತ ತಲೆಯಲ್ಲಿಯೇ ಇದಾಗುವಂಥದ್ದು, ತಲೆ ಒಂದು ಏನು ಉಬ್ಬಿಕೊಳ್ಳುವಂಥದ್ದು. ಸೊ ಆ ರೀತಿ ಹೆಡ್ ರಾಟ್ ಅಂತ ಡಿಸೀಸ್ ಬರುತ್ತೆ, ಓಕೆನಾ? ಸೊ ಇದಕ್ಕೂ ಕೂಡ ನೀವು ಸರಿಯಾದ ರೀತಿಯಲ್ಲಿ ಮೆಡಿಸಿನ್ ಹಾಕಿ ಕ್ಯೂರ್ ಮಾಡ್ಬೋದು, ಏನು ಅಷ್ಟೊಂದು ಇದು ಅಂತ ಇಲ್ಲ. ಸೊ ಈ ಫ್ಯಾನ್ಸಿ ಗೋಲ್ಡ್ ಫಿಶಲ್ಲಿ ಇದೆಲ್ಲ ಕಾಮನ್, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಬರುತ್ತೆ ಇದು. ಆದರೆ ನೀವು ಅದಕ್ಕೆ ಯಾವ ರೀತಿಯ ಒಂದು ಇದರ ಇದು ಉಂಟು ಅಂದರೆ ಫಿಶ್ಶಿಗೆ ಯಾವ ರೀತಿಯ ಒಂದು ಹ್ಯುಮಿನಿಟಿ ಪವರ್ ಉಂಟು ಅಂತೇಳಿ ಅದು ಮುಖ್ಯವಾಗಿರುತ್ತೆ. ಸೊ ಅದರಲ್ಲಿ ಅಂದರೆ ಆ ರೋಗ ಬಂದಾಗ ಅದನ್ನು ತಡೆದುಕೊಳ್ಳುವಂಥ ಶಕ್ತಿ, ಈಗ ನೀವು ಈಗ ರೋಗ ಬಂದಾಗ ನೀವು ಈಗ ಮದ್ದು ಹಾಕ್ತೀರಲ್ವ, ಸೊ ಆ ಮದ್ದು ಕೆಲಸ ಮಾಡಬೇಕು ಅಂತ ಹೇಳಿದರೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದರೆ, ಸೊ ಅದಕ್ಕೆ ಹ್ಯುಮಿನಿಟಿ ಪವರ್ ಅನ್ನೋದು ಬೇಕಾಗಿರುತ್ತಲ್ವ. ಸೊ ಆ ಫಿಶ್ಶಿನ ಮೇಲೆ ಅಂದರೆ ನೀವು ಒಳ್ಳೆಯ ರೀತಿಯಿಂದ ಸಾಕಿದಾಗ ಮಾತ್ರ ಅದು ಫಿಶ್ಶಿಗೆ ಒಂದು ಒಳ್ಳೆಯ ಜಾಸ್ತಿಯಾದ ಒಂದು ಇದು ಬರಲಿಕ್ಕೆ ಸಾಧ್ಯ ಉಂಟು. ಜಾಸ್ತಿ ಅಂದರೆ ಹ್ಯುಮಿನಿಟಿ ಪವರ್ ಅನ್ನೋದು ಬರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಹಾಗಾಗಿ ನೀವು ಸಾಕೋದ್ರ ಮೇಲೆ ಇರುತ್ತೆ. ಒಳ್ಳೆಯ ರೀತಿಯಿಂದ ಸಾಕಿದರೆ ಅದು ಫಿಶ್ಶಿಗೆ ಡಿಸೀಸ್ ಬಂದರೂ ಕೂಡ, ಒಂದು ವೇಳೆ ಇನ್ ಕೇಸ್ ಡಿಸೀಸ್ ಬಂದರೂ ಕೂಡ ನೀವೀಗ ಮೆಡಿಸಿನ್ ಹಾಕ್ತೀರಲ್ವ, ಸೊ ಆ ಮೆಡಿಸಿನನ್ನು ತಗೊಳ್ತದೆ, ಇಲ್ಲಾಂದರೆ ಅದು ತಗೊಳ್ಳೋದಿಲ್ಲ. ಯಾವುದೇ ಒಂದು ಕೆಲಸ ಮಾಡದೆ ಫಲಕಾರಿಯಾಗದೆ ಫಿಶ್ ಡೆತ್ ಆಗುವಂಥ ಒಂದು ಚಾನ್ಸಸ್ ಉಂಟು, ಓಕೆನಾ? ಸೊ ಹಾಗಾಗಿ ಫಿಶನ್ನು ನೀವು ಸರಿಯಾದ ರೀತಿಯಲ್ಲಿ ಸಾಕಿದರೆ ಮಾತ್ರ, ಸರಿಯಾದ ರೀತಿಯಲ್ಲಿ ಸಾಕೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಈಗ ನಾನು ಹೇಳಿದ್ನಲ್ಲ ಈ ಡಿಸೀಸ್, ಸೊ ಈ ಡಿಸೀಸ್ ಮುಖ್ಯವಾಗಿ ಬರೋದಂತ ಹೇಳಿದರೆ ಈ ನೀರಿನ ಕ್ವಾಲಿಟಿ ಸರಿ ಇಲ್ಲದಾಗ, ಓಕೆನಾ? ಸೊ ಅದಕ್ಕೆ ನಾನು ಹೇಳಿದ್ದು ನಿಮಗೆ ಫುಡ್ಡು ಕೂಡ ಹಾಕುವಾಗ ನೀವು ಲಿಮಿಟಲ್ಲಿ ಹಾಕಿ ಅಂತ ಹೇಳಿದ್ದು. ಸೊ ಓವರ್ ಫೀಡ್ ಓವರಾಗಿ ಮಾಡಿದರೆ ನೀವು ಅದು ಫಿಶ್ಶಿಗೆ ಡಿಸೀಸ್ ಬರ್ತದೆ ಇಲ್ವೋ ಗೊತ್ತಿಲ್ಲ, ಫಿಶ್ಶಿಗೆ ಡಿಸೀಸ್ ಅಂತೂ ಖಂಡಿತ ಬರುತ್ತೆ, ಓಕೆ. ಸೊ ಅದು ಒಂದು ವೇಳೆ ಬರಲಿಲ್ಲ ಅಂತ ಹೇಳಿದ್ರೆ ಈ ನೀರಿನ ಕ್ವಾಲಿಟಿ ಅನ್ನೋದು ಖಂಡಿತವಾಗಲೂ ಹಾಳಾಗುತ್ತೆ, ಓಕೆನಾ? ಸೊ ಯಾಕಂತ ಹೇಳಿದರೆ ಈಗ ನೀವು ಉಂಟಲ್ವ, ನೀರು ನೋಡಲಿಕ್ಕೆ ಕ್ಲೀನ್ ಉಂಟು. ಈಗ ನೀವು ಹಾಕಿರುವಂಥ ಫಿಶ್ ಟ್ಯಾಂಕಿನ ಅಕ್ವೇರಿಯಂ ಟ್ಯಾಂಕಿನ ನೀರು ಕ್ಲೀನಾಗಿ ಉಂಟು. ಈಗ ನಿಮಗೆ ಅನ್ನಿಸೋದು ಈಗ ನೀರು ಕ್ಲೀನಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಅನಿಸೋದು. ಆದರೆ ಅದರಲ್ಲಿ ಕ್ಲೋರಿನ್ ಅಂಶ ಒಂದು ಕಡಿಮೆ ಆಗಿರುತ್ತೆ, ಓಕೆನಾ? ಕ್ಲೋರಿನ್ ಅಂಶ ಆಗಲಿ ಮತ್ತು ಫಿಶ್ಶಿನ ವೇಸ್ಟೇಜಿಂದ ಬರುವಂಥದ್ದು, ಸೊ ಅದೆಲ್ಲ ವೇಸ್ಟೇಜಿಂದ ಬರುವಂಥ ಗ್ಯಾಸ್, ಸೊ ಅದೆಲ್ಲ ಜಾಸ್ತಿ ಆಗಿರುತ್ತೆ, ಓಕೆನಾ? ಸೊ ಫಿಶ್ಶಿಗೆ ಸಫೋಕೇಟ್ ಆಗ್ತಾನೆ ಇರುತ್ತೆ. ಫಿಶ್ಶಿಗೆ ನಮ್ಮ ಹಾಗೆ ಬಾಯಿ ತೆರೆದು ನನಗೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಏನು ಗೊತ್ತುಂಟ, ಅದೊಂದು ಫಿಶ್ಶಿಗೆ ಒಂದು ಸಫೋಕೇಟ್ ಆಗ್ತಾನೇ ಇರುತ್ತೆ, ಓಕೆನಾ? ಸೊ ಕ್ರಮೇಣವಾಗಿ ಇದು ಸಫೋಕೇಟ್ ಆಗಿ ಆಗಿ ಡೆತ್ ಆಗುವಂಥದ್ದು ಒಂದು ಚಾನ್ಸ್ ತುಂಬಾ ಇರುತ್ತೆ, ಸಾಯುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ನೀರಿನ ಕ್ವಾಲಿಟಿಯನ್ನು ಆದಷ್ಟು ಮೇಂಟೈನ್ ಮಾಡಬೇಕು. ಎಲ್ಲದಕ್ಕೂ ಕಾರಣ, ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ನೀರಿನ ಕ್ವಾಲಿಟಿ. ನೀರಿನ ಕ್ವಾಲಿಟಿ ಎಷ್ಟು ಒಂದು ಚೆನ್ನಾಗಿದೆಯಾ, ಸೊ ಅಷ್ಟು ಒಂದು ಫಿಶ್ ಹೆಪ್ಪಿಯಾಗಿ ಹೆಲ್ದಿಯಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು, ಓಕೆನಾ?
ಸೊ ಈ ಫ್ಯಾನ್ಸಿ ಗೋಲ್ಡ್ ಫಿಶನ್ನು ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾಕಂತ ಹೇಳಿದರೆ, ಈಗ ನೋಡಿ, ಈಗ ಸಾಧಾರಣ ಗೋಲ್ಡ್ ಫಿಶ್ ಉಂಟಲ್ವ, ಸೊ ಸಾಧಾರಣ ಗೋಲ್ಡ್ ಫಿಶ್ಶಿಗೆ ಅಷ್ಟೊಂದು ಏನು ಇದ್ದಿರೋದಿಲ್ಲ, ಅಂದರೆ 6 ರುಪೀಸ್ ಇರೋದಿಲ್ಲ, ಅಷ್ಟೊಂದು ಕಡಿಮೆ ಬೆಲೆಗೆ ಸಿಗ್ತದೆ ಅದು. ಸೊ ಅದು ಡೆತ್ ಆದರೆ, ಇನ್ ಕೇಸ್ ಡೆತ್ ಆದರೆ ನಿಮಗೆ ಅಷ್ಟೊಂದು ಎಫೆಕ್ಟ್ ಬೀಳೋದಿಲ್ಲ. ಅಂದರೆ ಈ ಫ್ಯಾನ್ಸಿ ಗೋಲ್ಡ್ ಫಿಶ್ಗೆ ತುಂಬಾ ಹಣ ಇರುತ್ತೆ, ತುಂಬಾ ಬೆಲೆ ಇರುತ್ತೆ. ಸೊ ಅದು ಡೆತ್ ಆದಾಗ, ಅಂದರೆ ಅದು ಅದರ ಆ್ಯಕ್ಟಿವಿಟಿ ಕೂಡ ಹಾಗೆ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಅಂದರೆ ಅದನ್ನು ನೋಡಲಿಕ್ಕೆ ಒಂದು ಲುಕ್ಕು ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಫ್ಯಾನ್ಸಿ ಗೋಲ್ಡ್ ಫಿಶದು. ಸೊ ಫ್ಯಾನ್ಸಿ ಗೋಲ್ಡ್ ಫಿಶ್ ಆವಾಗ ಡೆತ್ ಆದಾಗ ನಿಮಗೆ ಬಹಳ ಒಂದು ಮನಸ್ಸಿಗೆ ನೋವಾಗುತ್ತೆ, ಓಕೆನಾ? ಸೊ ಹಾಗಾಗಿ ನಾನು ಹೇಳಿದ್ದು, ಈ ಫ್ಯಾನ್ಸಿ ಗೋಲ್ಡ್ ಫಿಶ್ನ ಬಗ್ಗೆ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಇನ್ನಷ್ಟು ಮಾಹಿತಿ, ಈ ಫ್ಯಾನ್ಸಿ ಗೋಲ್ಡ್ ಫಿಶ್ನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಸ್ತೇನೆ, ಸರಿಯಾ? ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ I hope ನಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಆದರೆ ದಯವಿಟ್ಟು ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಗೆ ಏನಾದರೂ ಫಿಶ್ನ ಬಗ್ಗೆ ಡೌಟ್ ಇದ್ದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ನೆಕ್ಸ್ಟ್ ಇನ್ನೊಂದು ಇಂಥದ್ದೊಂದು ಸ್ವಲ್ಪ ಒಳ್ಳೆಯ ರೀತಿಯ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.